ಕರಿಯ ಎಂದ ಜಮೀರ್ಗೆ ಎಚ್ಡಿಕೆ ಮತ್ತೆ ಗುದ್ದು. ಕರಿಯ ಕುಳ್ಳ ಅಂತ ಕರೆಯೋದು ನನ್ನ ಸಂಸ್ಕೃತಿಯಲ್ಲ. ಮೈಸೂರಿನಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಮಾತಾಡಿದ್ದಾರೆ. ಕುಮಾರಸ್ವಾಮಿ ಜೆಡಿಎಸ್ ಕಥೆ ಮುಗೀತು ಅಂದುಕೊಂಡಿದ್ರು, ನಮಗೆ ಮತ್ತೆ ಶಕ್ತಿ ಬಂದಿದೆ, ಅದನ್ನ ತಡೆದುಕೊಳ್ಳಲಾಗ್ತಾ ಇಲ್ಲ, ನಮ್ಮ ಶಕ್ತಿ ನೋಡಿ ಜಮೀರ್ಗೆ ತಡೆಯೋದಕ್ಕಾಗ್ತಿಲ್ಲ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ.
ನಾನು ಕುಳ್ಳ ಅಂದ್ಬಿಟ್ನಂತೆ, ಅವ್ರು ಕರಿಯಣ್ಣ ಅಂದ್ಬಿಟ್ರಂತೆ. ಎಲ್ಲಾದರೂ ಉಂಟಾ ಇದು? ಈ ಪದಗಳು ಮಾಡಿದ ತಪ್ಪು. ಆ ದುರಂಕಾರದಲ್ಲಿ ಹೊಟ್ಟೆ ಉರಿಗೆ ಅದು ಅವ್ರಿಗೆ ಏನಿದೆ ಗೊತ್ತಿದೆ ನನಗೆ. ಕುಮಾರಸ್ವಾಮಿ ಮುಗಿದೋದ ಅಂತ ತಿಳ್ಕೊಂಡಿದ್ರು, ರಾಜಕಾರಣ ಮುಗೀತು ಜನತಾ ಹೇಳೋದು ಕುಮಾರಸ್ವಾಮಿದು ಅಂತೇಳಿ. ಯಾವಾಗ ಕುಮಾರಸ್ವಾಮಿ ಮತ್ತೆ ರಾಜಕಾರಣದಲ್ಲಿ ಮೇಲ್ ಬರ್ತಿದ್ದೇನೆ ಅಂತಕ್ಕಂಥದ್ದು ಶುರುವಾಯಿತು, ಇವರು ಯಾರಿಗೂ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ.
ಸರ್, ಅಲ್ಮುರಿ ಕಚ್ಚಿ ಮಾತನಾಡುವಷ್ಟು ಕೋಪ ಇದೆಯಾ ಅಂತ? ಯಾಕಂದ್ರೆ ಒಂದು ಕಾಲದ ಸ್ನೇಹಿತರಿದ್ದೀರಿ ತಾವು.
ಕೇಳಿ ಅವ್ರನ್ನೇ ಕೇಳಿ, ಯಾತಿಕ ಕೋಪ, ಯಾತಿಕ ಕೋಪ, ಯಾತಕ್ಕೆ ನಮ್ಮನ್ನು ಬಿಟ್ಟೋಗಿದ್ದವರು, ಯಾವ ವಿಷಯಕ್ಕೆ ಬಿಟ್ಟೋದ್ರು, ಯಾತಕ್ಕೆ ಬಿಟ್ಟೋದ್ರು ಅಂತ ಕೇಳಿ ಅವರೆಲ್ಲ ನಾಲ್ಕು ಜನನ ನನ್ನ ಮೇಲೆ ಈಗ ಅಟ್ಯಾಕ್ ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.